ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1 BHK flat ರಾಜ್ಯ ಸರ್ಕಾರದಿಂದ. ಇದು ನೀವೇನಾರ 1 BHK ಫ್ಲ್ಯಾಟ್ಗೆ ಅರ್ಜಿ ಸಲ್ಲಿಸ್ಕೋಬೇಕು ಅಂತ ಅಂದರೆ, ನೀವು ಕರ್ನಾಟಕ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಿಗೆ ವಿಸಿಟ್ ಮಾಡಿ ನೀವು ಅರ್ಜಿ ಸಲ್ಲಿಸ್ಕೋಬೇಕಾಗುತ್ತೆ. ನೀವು ಇದು ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟು, ಅದರಲ್ಲಿ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ 1 BHK, 2 BHK ಅಂತ ಇರುತ್ತೆ. 1 BHK ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಅಪ್ಲಿಕೇಶನಲ್ಲಿ ಓಪನ್ ಆಗುತ್ತೆ. ಖಂಡಿತವಾಗಿ ನೀವು ಆಪ್ಷನ್ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಕೋಬೋದು. ಅದಾದ ನಂತರ 2 BHK flat ಪಕ್ಕದಲ್ಲಿರುತ್ತೆ. ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ಅರ್ಜಿ ಹಾಕೋಕ್ಕಾಗಲ್ಲ ಖಂಡಿತವಾಗಿ. ಅದು ಯಾಕಪ್ಪ ಅಂದರೆ 2 BHK ಫ್ಲ್ಯಾಟ್ಗೆ ಅರ್ಜಿ ಸ್ಟಾಪ್ ಮಾಡಿದ್ದಾರೆ. ಅರ್ಜಿ ಆಗಲಿ ಬುಕ್ಕಿಂಗ್ ಆಗಲಿ ಸ್ಟಾಪ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಆ 2 BHK ಫ್ಲ್ಯಾಟ್ಗೆ ಹರಾಜು, ಅಂದರೆ ಫ್ಲ್ಯಾಟ್ಗಳು ಹರಾಜು ಹಾಕ್ತಾರೆ. ಹರಾಜು ಹಾಕಿದಾಗ ಇದು ಯಾವ ರೀತಿ ಹರಾಜು ಹಾಕಬೇಕು ಅನ್ನೋದು ಖಂಡಿತ ವೆಬ್ಸೈಟಲ್ಲಿ ಬಿಡ್ತಾರೆ. ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟು ಡೀಟೇಲ್ಸ್ ಕೊಡ್ತೀನಿ. ಸದ್ಯಕ್ಕೆ ಈಗ ಬಿಟ್ಟಿಲ್ಲ ಅದು 2 BHK flat. ಬಿಟ್ಟಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಆ್ಯಂಡ್ ಇಲ್ಲಿ ಸಾಕಷ್ಟು ಜನ ಕಮೆಂಟ್ಗಳು ಕಳಿಸ್ತಾ ಇದ್ರು, ಈ ಕಮೆಂಟಿಗೆ ಉತ್ತರ ಮಾಡಿ ಸರ್ ಅಂತ. ನಾನು ವಿಜಯ ಸಾಕಷ್ಟು ಕಡೆ ಹಂಗೆ ಕಳಿಸಿದ್ದೀನಿ. ಈಗ ಒಂದೆರಡು ಮೇನ್ ಕಮೆಂಟ್ಗಳು ತಗೊಂಡಿದ್ದೀನಿ, ನಿಮ್ಮ ಕಮೆಂಟಿಗೆ ನಮ್ಮ ಉತ್ತರ ಅಂತ. ಫ್ರೆಂಡ್, ಈಗ ನಿಮಗೆ ನಾನು ತಿಳಿಸೋದಿಷ್ಟೇ. ಇವರು ಏನು ಕೇಳಿದ್ದಾರೆ ಅನ್ನೋದು ನಿಮಗೆ ನಾನು ತಿಳಿಸ್ಬಿಡ್ತೀನಿ ಮೊದಲಿಗೆ. ನೋಡಿ, ಇವರು ಕಮೆಂಟ್ ಹಾಕಿದ್ದಾರೆ, ಜಗದೀಶಕ ಅಂತ ಒಂದು ಕಮೆಂಟ್ ಹಾಕಿದ್ದಾರೆ. ಸರ್, ನಮ್ಮ ಹತ್ರ BPL card ಇಲ್ಲ, ಇನ್ಕಮ್ ಸರ್ಟಿಫಿಕೇಟ್ ಹಾಕಿ ಹಾಕಬಹುದಾ ಅರ್ಜಿ ಅಂತ ಕೇಳಿದ್ದಾರೆ. ಮತ್ತು ನನ್ನ ಮಗ ಹ್ಯಾಂಡಿಕ್ಯಾಪ್ಟು ಹಂಗ ಹ್ಯಾಂಡಿಕ್ಯಾಪ್ಟ್ ಅಂತ ಇವರು ಕೇಳಿದ್ದಾರೆ. ಅಂದರೆ ಇವರು ಜಗದೀಶಕ್ ಅವರೇ, ನಿಮ್ಮ ಹತ್ರ BPL card ಇಲ್ಲ, ನೀವು ಇನ್ಕಮ್ ಸರ್ಟಿಫಿಕೇಟ್ ಇಟ್ಕೊಂಡು ನಾವು ಅರ್ಜಿ ಸಲ್ಲಿಸ್ಬೋದು ಅಂತ ಕೇಳ್ತಾ ಇದ್ದೀರಾ. ಮತ್ತು ನನ್ನ ಮಗ ಹ್ಯಾಂಡಿಕ್ಯಾಪ್ಟ್ ಸರ್ ಅಂತಲೂ ಕೇಳ್ತಾ ಇದ್ದೀರಾ. ನೋಡಿ, ಇದೇ ಸರ್ಕಾರ ಒಂದು ರೂಲ್ಸ್ ಅಂತ ಮಾಡುತ್ತೆ. ಯಾವುದೇ ಒಂದು ನೀವು ಫ್ಲ್ಯಾಟ್ ಆಗಲಿ, ಏನೇ ಒಂದು ಸೈಟ್ಗಳಾಗಲಿ, ಯಾವುದೇ ಒಂದು ತಗೊಬೇಕು ಅಂದರೆ ಒಂದು ಸರ್ಕಾರ ಹಿಂದಿಂದ ನಿಯಮ ಅಂತ ಒಂದು ಇರುತ್ತೆ. ಇದು ನಿಯಮ ಅನುಸಾರವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇದ್ದರೆ ಎಲ್ಲರೂ ಇಂಥವ್ರೆ ಅಂತಲ್ಲ ಅರ್ಜಿ ಸಲ್ಲಿಸ್ಕೋಬೋದು ಖಂಡಿತವಾಗಿ. ಆದರೆ ನೀವು ಕೇಳ್ತಾ ಇರೋದು ಮೇನು BPL card ಇಲ್ಲ ಅಂತ ಅಂದರೆ ಅದು ಖಂಡಿತ ಆಪ್ಷನ್ ತಾಳಲ್ಲ. ಈಗ ಒಂದು ಈಗೆಲ್ಲ ಆನ್ಲೈನು, ಮುಂಚೆ ಥರ ಅಲ್ಲ. ಆನ್ಲೈನಲ್ಲಿ ನೀವು ನಿಮ್ಮ ಮೊದಲಿಗೆ ಆಧಾರ್ ಕಾರ್ಡು ಮೆನ್ಷನ್ ಮಾಡಬೇಕು, ಊರು ಅಡ್ರೆಸ್ಗಳೆಲ್ಲ ಮೆನ್ಷನ್ ಮಾಡಬೇಕು. ಅದ ನಂತರ ಐಡೆಂಟಿ ಕಾರ್ಡು ನಂಬರ್ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಆಪ್ಷನ್ BPL card ಬರುತ್ತೆ. BPL card number ನಿಮ್ಗೆ ಕೇಳೇ ಕೇಳುತ್ತೆ. ಅಲ್ಲಿ ನೀವು BPL card number ಹಾಕಲಿಲ್ಲ ಅಂದರೆ ಆ ಅರ್ಜಿ ಮುಂದಕ್ಕೆ ಹೋಗಲ್ಲ.
ಅಲ್ಲೇ ಸ್ಟ್ರಕ್ ಆಗುತ್ತೆ. ಹಾಗಾಗಿ ನಾವು ಕೇಳೋದಿಷ್ಟೇ, BPL card ನೀವು ಇರಲೇಬೇಕು. ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಪ್ರತಿಯೊಂದು ಡಾಕ್ಯುಮೆಂಟ್ಸು ಇಲ್ಲಿ ಇಟ್ಕೊಂಡೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. BPL ಕಾರ್ಡ್ಗೆ ಸಾಕಷ್ಟು ಜನ ಅಪ್ಲೈ ಮಾಡಿದ್ದೀವಿ ಸಹ, ಇನ್ನೂ ಪೆಂಡಿಂಗಲ್ಲಿದೆ, ನಮಗೆ ಗೊತ್ತಿಲ್ಲ ಅಂತ ನನ್ನ ಕಮೆಂಟಲ್ಲೂ ಸಹ ಸಿಕ್ಕಾಪಟ್ಟೆ ಕೇಳ್ತಾಯಿದ್ರು. ಖಂಡಿತವಾಗಿ ಇದು BPL card ಇರಲೇಬೇಕು. BPL card ಇದ್ದ ನಂತರ ನೀವು 1 BHK ಫ್ಲ್ಯಾಟ್ಗಳಿಗೆ ಅರ್ಜಿ ಹಾಕೋಕ್ಕೆ ಅರ್ಹರಿರ್ತೀರ. ಇಲ್ಲಾಂದರೆ ಅದು ಖಂಡಿತವಾಗಿ ಆಗಲ್ಲ. ಮತ್ತು ನಿಮ್ಮ ಮಗ ಹ್ಯಾಂಡಿಕ್ಯಾಪ್ಟ್ ಅಂತಲೂ ಕೇಳ್ತಾಯಿದ್ರ. ಇಲ್ಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರು ಯಾರೇ ಆಗಲಿ ಸಹ BPL card ಖಂಡಿತವಾಗಿ ಇರಲೇಬೇಕಾಗುತ್ತೆ. ಇಲ್ಲಿ ಹ್ಯಾಂಡಿಕ್ಯಾಪ್ಟರ್ಗೆ ಏನಪ್ಪ ಅಂದರೆ ಪ್ರಾಫಿಟು, ಇಲ್ಲಿ ಯಾವುದೇ ಥರ ಅವ್ರಿಗೆ ಹ್ಯಾಂಡಿಕ್ಯಾಪ್ಟರ್ಗಾಗಲಿ ಇಲ್ಲಿ ಹಣ ಅವ್ರಿಗೆ ಕಮ್ಮಿ ಮಾಡಿಲ್ಲ, ಪೂರ್ಣ ಪ್ರಮಾಣದಲ್ಲಿ ಹಣ ಕಟ್ಟಿಸ್ಕೊತಾರೆ. ಇಲ್ಲಿ ಅಂತಲ್ಲ, ಇಲ್ಲಿ SC ST ಜನರಲ್ಗೆ ಸಬ್ಸಿಡಿ ಸಿಗುತ್ತೆ, ಅವ್ರಿಗೂ ಸಹ ಸಬ್ಸಿಡಿ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಷ್ಟೇ ಸಿಗುತ್ತೆ. ಇವ್ರಿಗೇನು ಕಮ್ಮಿ ಹ್ಯಾಂಡಿಕ್ಯಾಪ್ಟ್ ಅಂತ ಏನು ಕಮ್ಮಿ ಅಂತ ಇಲ್ಲ. ನೀವು ಮಿನಿಮಮ್ ಎಷ್ಟು ಅಮೌಂಟು ಪೇ ಮಾಡಬೇಕೋ ಅಷ್ಟು ಪೂರ್ತಿ ಹಣ ಅಂಗವಿಕಲರಿಗೂ ಸಿಲ್ಕೊಂಡಿದೆ. ಸರ್ಕಾರ ಇದೊಂದು ಯೋಜನೆ ಅಂಗವಿಕಲರಿಗೆ ಕಮ್ಮಿ ಮಾಡಬೇಕಾಯಿತು. ಅಂದರೆ ಇಲ್ಲಿ ಅಮೌಂಟು ಏನು ಎಲ್ಲರಿಗೂ ಒಂದೇ ಫಿಕ್ಸ್ ಮಾಡಿದೆ. SC STಗೂ ಜನರಲ್ಗೂ ಏನು ಇದೆಯೋ ಅದಷ್ಟೇ ಕಟ್ಟಬೇಕಾಗುತ್ತೆ. ಇಲ್ಲ ಅಂಗವಿಕಲರಿಗೆ ಅಂತ ಏನು ಮೀಸಲಾತಿ ಇಲ್ಲ. ಅಂಗವಿಕಲರಿಗೆ ಮೀಸಲಾತಿ ಅಂದರೆ ಈ ಗ್ರೌಂಡ್ ಫ್ಲೋರ್ ಮನೆ ಅಷ್ಟೇ. ಈ 14 ಫ್ಲೋರ್ ಮನೆಗಳಲ್ಲಿ ಗ್ರೌಂಡ್ ಫ್ಲೋರ್ ನಿಮಗೆ ಸಿಗ್ತವೆ. ಈ ಗ್ರೌಂಡ್ ಫ್ಲೋರ್ ಒಂದೇ ಬೆನಿಫಿಟ್. ಅಷ್ಟು ಬಿಟ್ಟರೆ ನಿಮಗೆ ಇಲ್ಲಿ ಯಾವುದೇ ಥರ ಸರ್ಕಾರ ಆಗಲಿ ಹಣ ಕಮ್ಮಿ ಮಾಡಿಲ್ಲ ಇದು ಅಂಗವಿಕಲರಿಗೆ. ಸದ್ಯಕ್ಕೆ ಈಗ ನಿಮಗೆ ಎಲ್ಲ ಯಾರೇ ಒಂದು ಅಂಗವಿಕಲ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರಿಗೂ ಇದು BPL card holder ಇರಲೇಬೇಕಾಗುತ್ತೆ. BPL card ಇಲ್ದೇ ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಹಾಗಾಗಿ ಇದು BPL card ಇರಲೇಬೇಕು. ನೋಡಿ, ಆಧಾರ್ ಕಾರ್ಡ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಮತ್ತು ನಿಮ್ಮ ವೋಟರ್ ID ಬೇಕು, ಮತ್ತು ನೀವು ಇರುವಂಥ ಬೆಂಗಳೂರಿನಲ್ಲಿ 5 ವರ್ಷ ಮಿನಿಮಮ್ ವಾಸವಿ ದೃಢೀಕರಣ ಪತ್ರ ಬೇಕು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಪ್ರತಿಯೊಂದು ಇಲ್ಲಿ ದಾಖಲಾತಿಗಳು ಇಟ್ಕೊಂಡಾದಮೇಲೆ ಇಲ್ಲಿ ಅರ್ಜಿ ಸಕ್ಸಸ್ ಆಗೋದು, ಓಕೆ ಆಗೋದು. ಅದರಲ್ಲಿ ಯಾವುದೋ ಒಂದು ಇಲ್ಲ ಅಂತ ಅಂದರೂ ಅರ್ಜಿ ಮೂವ್ ಆಗಲ್ಲ. ಅದು ಆನ್ಲೈನಲ್ಲಿ ನಾವು ಅರ್ಜಿ ಅಪ್ಲಿಕೇಶನ್ ಹಾಕ್ಬಿಟ್ರೆ ಅದು ಮೂವ್ ಆಗಲ್ಲ. ಹಾಗಾಗಿ BPL card ಇರಲೇಬೇಕು ಜಗದೀಶ್ ಅವರೇ ಅಂತ ಹೇಳ್ತಾ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನೊಬ್ಬರು ಕೇಳ್ತಾ ಇದ್ದಾರೆ, ಲಿಂಗರಾಜ್ ಯಲಗಿ ಇವರು ಕೇಳ್ತಾ ಇದ್ದಾರೆ. ಇವರೇನಪ್ಪ ಕೇಳ್ತಾರೆ, ಸರ್ ನಾವು ಸೆಕೆಂಡ್ ಸ್ಟೇಜ್ನಲ್ಲಿ ಇರೋದು ಇಯರು, ಯಾವ ಪ್ಲೇಸ್ಗೆ ನಾವು ಅಪ್ಲೈ ಮಾಡಬಹುದು ತಿಳಿಸಿ ಸರ್ ಪ್ಲೀಸ್ ಅಂತ ಇವರು ತಿಳಿಸ್ತಾ ಇದ್ದಾರೆ. ಅಂದರೆ ಇವರು ಜಾಲಹಳ್ಳಿ ಕ್ರಾಸ್, ದಾಸರಳ್ಳಿ ಮುಂದಕ್ಕೆ ಮೇನ್ ರೋಡು ಸೆಕೆಂಡ್ ಸ್ಟೇಜ್ ಹತ್ರ ಇದ್ದಾರಂತೆ. ಆ ಸುತ್ತಮುತ್ತ ಯಾವ ಜಾಗದಲ್ಲಿ ಇದು ಬರುತ್ತೆ ನಿಯರ್ ಬೈ ನಮಗೆ ಆ ಪ್ಲೇಸಲ್ಲಿ ನಾವು ಅರ್ಜಿ ಹಾಕ್ತೀವಿ, ದಯವಿಟ್ಟು ತಿಳಿಸಿ ಸರ್ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ ಲಿಂಗರಾಜ್ ಯಲಗಿ ಅಂತ.
ಲಿಂಗರಾಜ್ ಎಜಿ ಅವರೇ, ನಿಮಗೆ ಸದ್ಯಕ್ಕೆ ಸೆಕೆಂಡ್ ಸ್ಟೇಜ್ ಹತ್ರ ಇರೋದು ನಿಮ್ಗೆ ಹತ್ರ ಸಮೀಪ ಅಂತ ಅಂದರೆ ಎರಡು ಕಡೆ, ಸುಮಾರು ಕಡೆ ಇದ್ದಾವೆ. ಬಟ್ ಒಂದು ಸ್ವಲ್ಪ ಸ್ವಲ್ಪ ದೂರ ಆಯ್ತವೆ. ಅಲ್ಲಿ ಖಾಲಿ ಇದ್ದಾವೆ ಅಂತ ನಾವು ಕ್ಲಿಯರಾಗಿ ತಿಳ್ಸೋಕ್ಕಾಗಲ್ಲ. ಯಾಕೆಂದರೆ ಅಲ್ಲೇ ಮುಂಚೆನೇ ಫಿಲಪ್ ಆಗಿದ್ದಾವೆ ಇವು. ಹಾಗಾಗಿ ನೋಡಿ, ಚಿಕ್ಕಬಾಣಾವರದ ಹತ್ರ ಗಾಣಿಗಳ್ಳಿ, ಈ ಕೆಂಪಾಪುರ ಬರುತ್ತಲ್ಲ, ಚಿಕ್ಕಬಾಣಾವರ, ಕೆಂಪಾಪುರ, ಅದ್ರ ಸಮೀಪ ಹತ್ರನೇ ಗಾಣಿಗಳ್ಳಿ ಹತ್ರ 14 ಫ್ಲೋರ್ ಇರುವಂತಹ ಫ್ಲ್ಯಾಟ್ಗಳು ಇದ್ದಾವೆ. ಅಂದರೆ 1 BHK flat, 2 BHK flat ಎರಡೂ ಸಹ ಅಲ್ಲೇ ಇದೆ. ಅಲ್ಲಿ ನೀವು ಗಾಣಿಗಳ್ಳಿ ಹತ್ರ ನಿಮ್ಗೆ ಒಂದು ಸ್ವಲ್ಪ ಸೆಕೆಂಡ್ ಸ್ಟೇಜ್ ಹತ್ರ ನಿಯರ್ ಬೈ ಹತ್ರ ಆಗ್ಬೋದು. ಅದು ಖಂಡಿತವಾಗಿ ಸೆಕೆಂಡ್ ಸ್ಟೇಜ್ ಅದು ಹತ್ರ ಆಗೇ ಆಗುತ್ತೆ. ಬಟ್ ಅದು ಮುಂಚೆನೇ ಇದು 2 ಇಯರ್ಸ್ ಹಿಂದೆಯೇ ಇದು ಫ್ಲ್ಯಾಟ್ಗಳು ಬುಕ್ ಆಗಿದ್ವು. ಏನಾರ ನಿಮ್ಮ ಅದೃಷ್ಟ ಕ್ಯಾನ್ಸಲ್ ಯಾರಾರ ಮಾಡಿದರೆ ಅದು ಸಿಕ್ಕ ಚಾನ್ಸಸ್ ಇರುತ್ತೆ. ಬಟ್ ನೀವು ಮೊದಲಿಗೆ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಇಲ್ಲಿ ನೀವು ಅರ್ಜಿ ಸಲ್ಲಿಸಿ 50,000 ಕಟ್ಟಾದಮೇಲೆ ಯಾವ ಜಾಗ ಅನ್ನೋದು ನಿಮಗೆ ಪ್ಲೇಸ್ ತೋರಿಸೋದೆ, ಡೈರೆಕ್ಟಾಗಿ ಇಲ್ಲಿ ತೋರಿಸಲ್ಲ. ಇಲ್ಲಾಂದರೆ ನಿಮ್ಮ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ. ಅಲ್ಲೇನಾರ ಗಾಣಿಗಳ್ಳಿ ಆಗಿರ್ಬೋದು, ಇನ್ನೊಂದು ತವ ಸೆಟ್ಟಿಹಳ್ಳಿ, ನಿಯರ್ ಬೈ ಸೆಟ್ಟಿಹಳ್ಳಿ, ಅಬ್ಬಿಗೆರೆ, ಏರ್ಫೋರ್ಸ್ ಹತ್ರ ಅಬ್ಬಿಗೆರೆ ಹತ್ರ ಅಲ್ಲೂ ನೋಡಿ, ಅಲ್ಲಂತೂ ಖಾಲಿ ಇಲ್ಲಕ್ಕೆ ಇಲ್ಲ. ಅದು 336 ಮನೆಯೂ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿದ್ದಾವೆ ಅಲ್ಲಿ ಇಲ್ಲ. ಸದ್ಯಕ್ಕೆ ನಿಯರ್ ಬೈ ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ನೀವು ನಿಮ್ಮ MLA ಸಮೀಪ ಇರುವಂತಹ ದಾಸರಳ್ಳಿ ಕ್ಷೇತ್ರದ MLA ಇರುತ್ತೆ, ಅವ್ರು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಂತ ತಿಳಿಸ್ತವೆ. ಇಲ್ಲ ಆನ್ಲೈನ್ ನೇರವಾಗಿ ಅಪ್ಲಿಕೇಶನ್ ಹಾಕ್ಕೊಂಡು ನೀವೇ ಇಲ್ಲಿ ಇಷ್ಟ ಇರೋ ಕಡೆ ತಗೊಂಬೋದು. ನಿಮಗೆ ಸುತ್ತಮುತ್ತ ಇರೋ ಜಾಗ ನಿಮಗೆ ಹೇಳ್ಬಿಡ್ತೀನಿ ನೋಡಿ. ಮೊದಲಿಗೆ ಚಿಕ್ಕಬಾಣಾವರದ ಹತ್ರ ಬರುವಂಥ ಗಾಣಿಗಳ್ಳಿ, ಅಬ್ಬಿಗೆರೆ ಹತ್ರ ಅಂತ ಸೆಟ್ಟಿಹಳ್ಳಿ, ಅದ ನಂತರ ನಿಮಗೆ ನೆಲಮಂಗಲ ನಿಯರ್ ಬೈ ಸ್ವಲ್ಪ ದೂರ ಆಗ್ಬೋದು. ನೆಲಮಂಗಲ ನಿಯರ್ ಬೈ ಹತ್ರ ಅಗ್ರಹಾರ ಪಾಳ್ಯ ಇದೆ, ಅಗ್ರಹಾರ ಪಾಳ್ಯ 29 ಇದೆಯಾ, ಮತ್ತು ತೋಟಗೆರೆ ಇದೆ. ಒಂದು ಸ್ವಲ್ಪ ದೂರ ಆಯ್ತವೆ. ಬಟ್ ನಿಯರ್ ಬೈ ಅಷ್ಟು ನಿಮ್ಗೆ ಹೇಳ್ತಾ. ಅದು RMC market ಹತ್ರ ಬರುತ್ತೆ. ಇವೆಲ್ಲ ಸರೌಂಡಿಂಗು RMC market ಹತ್ರ ಬರುತ್ತೆ. ಬಿಳಿಜಾಜಿ ಅದು ಕೆಲಸ ಸ್ಲೋ ಇದೆ. ಬಿಳಿಜಾಜಿ ಮತ್ತು ಅಗ್ರಹಾರಪಾಳ್ಯ, ಅಗ್ರಹಾರಪಾಳ್ಯ 29, ನೆಕ್ಸ್ಟು ಬೆತ್ತನಕೆರೆ, ಬೆತ್ತನಕೆರೆ ಬಂದರೆ ಪಿಳ್ಳಳ್ಳಿ, ಇವೆಲ್ಲ ಫಿಲಪ್ ಆಗಿರ್ತವೆ. ಬಟ್ ಇಲ್ಲಿ ಖಾಲಿ ಯಾವುದಿದ್ದಾವೆ ಅನ್ನೋದು ಇಲ್ಲಿ ಕ್ಲಿಯರೆನ್ಸ್ ಆಗಿ ಗೊತ್ತಾಗಲ್ಲ, ಯಾಕೆಂದರೆ ಮುಂಚೆನೇ ಬುಕ್ ಆಗಿದೆ. ಬೆತ್ತನಕೆರೆ ಒಂದು ಖಾಲಿ ಪರ್ಫೆಕ್ಟು, ಬಿಳಿ ಜಾಜಿ ಒಂದು ಸ್ವಲ್ಪ ಸಿಗ್ಬೋದು. ಬಟ್ ನೀವು ನಿಯರ್ ಬೈ ನಿಮ್ಮ ಹತ್ತಿರ ಇರುವಂಥ MLA ಹತ್ರ ಕಾಂಟ್ಯಾಕ್ಟ್ ಮಾಡಿ. ಆ ಲೊಕೇಶನಲ್ಲಿ ನಿಮ್ಗೆ ಯಾವುದು ಇರೋ ಖಾಲಿ ಅಂತ ಅವರು ತೋರಿಸ್ತಾರೆ. ನಾನು ನೇರವಾಗಿ ಆನ್ಲೈನಲ್ಲಿ, ಸಾರ್ವಜನಿಕ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೊಳ್ಳಿ. ಖಾಲಿ ಇರೋ ಕಡೆ ನೀವು ಎಲ್ಲಿ ಸುತ್ತಮುತ್ತ ಇಷ್ಟ ಇರೋ ಕಡೆ ತಗೊಬೋದು ಅಂತ ನಿಮಗೆ ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ಹೇಳಕ್ಕೆ ಬರ್ತೀನಿ. ನಿಯರ್ ಬೈ ಇಷ್ಟಿದ್ದಾವೆ. ಮತ್ತು ಸಮೀಪ ಹುಣ್ಣಿಗೆರೆ, ಸೊಂಡೆಕೊಪ್ಪ, ಹುಣ್ಣಿಗೆರೆ ಅದು ದೂರ ಆಗುತ್ತೆ. ಸೊಂಡೆ ಹುಣ್ಣಿಗೆರೆ ಅಲ್ಲೂ ಸಹ ಇದೆ. ಈ ಸುತ್ತ ಬೈಯಲ್ಲಿ ನೀವು ತಗೊಬೋದು.
ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ಇಲ್ಲಿ ಏನು 1 BHK ಫ್ಲ್ಯಾಟರ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಕೇಳ್ತಾಯಿದ್ರು, ಮುದ್ದಯ್ಯನಪಾಳ್ಯ, ಬೆತ್ತನಕೆರೆ ಇವೆಲ್ಲ ನಮ್ಗೆ ಯಾವ ಸಿಗುತ್ತೆ ಅಂತ. ನೋಡಿ, ಬೆತ್ತನಕೆರೆಯಲ್ಲಿ ಆದಷ್ಟು ಸ್ವಲ್ಪ ಸ್ವಲ್ಪ ಕೆಲಸ ನಡೀತಾ ಇದೆ. ಸದ್ಯದಲ್ಲೇ ಅದು ಎನ್ ಬ್ಲಾಕ್ ಆಗಿರ್ಬೋದು, ಯಾವ ಸುಮಾರು ಸಣ್ಣ ಪುಟ್ಟ ಕೆಲಸ ನಡೀತದೆ. ಅದೇ ಮುದ್ದಯ್ಯನಪಾಳ್ಯಲ್ಲಿ ಒಂಚೂರು ಚೂರು ನಡೀತದೆ, ಅಷ್ಟೇ ನಡೀಲ್ಲ. ಅದೇನು ಸದ್ಯಕ್ಕೆ 1 ಇಯರ್ ಅಷ್ಟು ಬೇಕೇ ಬೇಕಾಗುತ್ತೆ. ನೆಕ್ಸ್ಟ್ ಇಯರಲ್ಲಿ ಏನು ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ತಿಳಿಸಿದ್ದಾರೆ, ಎಲ್ಲೆಲ್ಲಿ ಸ್ಟಾಪ್ ಆಗಿರೋವು ಅವೆಲ್ಲ 2026 ಒಳಗಡೆ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅದು ಕಾದು ನೋಡಬೇಕು, ವಸತಿ ಸಚಿವರ ಜಮೀರ್ ಅಹ್ಮದ್ ಅವರು ಹೇಳಿಕೆ ಪೂರೈಸ್ತಾರ ಅಂತ. ಯಾಕೆಂದರೆ ಹಿಂದಿನ ಸರ್ಕಾರ ಎಲ್ಲ ಅರ್ಧ ಬರ್ಧ ಮಾಡಿ ಕೆಲಸ ಬಿಟ್ಟಿರೋದು. ಈಗ ನಾವು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ಹಿಂದಿನ ಸರ್ಕಾರ ಏನು ಅರ್ಧ ಬರ್ಧ ಕೆಲಸ ಇದ್ದಾವೋ, ನಾವು ಈಗ ಪೂರ್ಣ ಮಾಡಿ ಒಂದೊಂದೇ ಒಂದೊಂದೇ ಸ್ಟೆಪ್ ಹಂತದಲ್ಲಿ ನಾವು ಕೊಡ್ತಾ ಇದ್ದೀವಿ ಅಂತ ಇವ್ರು ತಿಳಿಸೋದು, ಯಾರೋ ಕಾಂಗ್ರೆಸ್ ಸರ್ಕಾರ. ಬಟ್ ಅವರು ತಿಳಿಸೋದು ನಾವೆಲ್ಲ ಮಾಡಿದ್ವು, ಈಗ ಕೊಡ್ತಾ ಇಲ್ಲ ಅಂತ ಅವ್ರು ಅಂತಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಎರಡು ಸರ್ಕಾರ ಬಂದು ಫಲಾನುಭವಿಗಳಿಗೆ ಒಂದು ಸ್ವಲ್ಪ ಕಷ್ಟ ಆಗಿದ್ದಾವೆ. ಇವರು ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಸಿದ್ದರಾಮಯ್ಯ ಸರ್ ಹತ್ರ ಮಾತಾಡಿದ್ದೀವಿ ನಾವು, ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಹತ್ರ ಹಣ ಬಿಡುಗಡೆ ಮಾಡಿ ಸದ್ಯದಲ್ಲಿ ಎಲ್ಲ ನಾವು ಕೆಲಸ ಪೂರ್ಣಗೊಳಿಸ್ತೀವಿ, ನಿಂತಿರೋವೆಲ್ಲ ಶುರು ಮಾಡ್ತೀವಿ. 2026 ಒಳಗಡೆ ನಾವು ಎಲ್ಲ ಏನಿದೆ ರಾಜೀವ್ ಗಾಂಧಿ ವಸತಿ ನಿಗಮ ಆಗಿರ್ಬೋದು, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಆಗಿರ್ಬೋದು, ಸಂಪೂರ್ಣವಾಗಿ ನಾವು ಅದನ್ನ ಪೂರ್ಣ ಪ್ರಮಾಣದಲ್ಲಿ ನಾವು ಕ್ಲಿಯರ್ ಮಾಡಿ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಕಾದು ನೋಡಬೇಕು. ಗಾಣಿಗರು, ಮುದ್ದಯ್ಯನಪಾಳ್ಯ, ಬೆತ್ತನಕೆರೆ, ಕ್ಯಾಸನಹಳ್ಳಿ, ಇನ್ನೂ ಸಾಕಷ್ಟು ಕಡೆ ಇದ್ದಾವೆ. ಅವು ಏನೇನೋ ಸ್ಟಾಪ್ ಆಗಿದಾವಲ್ಲ ಅವೆಲ್ಲ ತಮ್ಮನರಸನಹಳ್ಳಿ ಅಲ್ಲೂ ಸಹ ನಡೀತಾ ಇದೆ ಸ್ವಲ್ಪ ಸ್ವಲ್ಪ. ಇಲ್ಲಿ ಏನು ಈ ರೀ ಅಂಥವು ಕಾದು ನೋಡಬೇಕಾಗುತ್ತೆ ಅಂತ ನಾವು ತಿಳಿಸ್ತೀವಿ. ಬಿಡಿ ಜಾಜಿ ಆಗಿರ್ಬೋದು, ನೋಡಿಬಿಟ್ಟು 2026 ಒಳಗಡೆ ನಾವು ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಇನ್ನು ಕೆಲವು ಕೇಳ್ತಾ ಇದ್ದಾರೆ, ಸರ್ ಮುದ್ದೇನಪಾಳ್ಯ ವಿಡಿಯೋ ಮಾಡಿ ಅಂತ. ಖಂಡಿತವಾಗಿ ಆ ಕಡೆ ನಾವು ವಿಸಿಟ್ ಮಾಡಿ ಮಾಡ್ತೀವಿ. ಬೆತ್ತನಕೆರೆ ರೀಸೆಂಟಾಗಿ ಮಾಡಿದೆ, ಅದು ಅಟ್ಲೆಲ್ಲ ಒಂದು ತಿಂಗ್ಳಿಗೆ ಒಂದು ಸರಿ ಹೋಗೋದಿಲ್ಲ ಅಂತ ನಾವು ಸುಮ್ಮನಾಗಿದ್ವಿ. ಆ ಕಡೆ ವಿಸಿಟ್ ಹೋದಾಗ ಅಗ್ರಹಾರಪಾಳ್ಯ ಆಗಿರ್ಬೋದು, ಎಲ್ಲ ಕಡೆ ಖಂಡಿತವಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.